ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಇವತ್ತು ರಾಹುಲ್ ಗಾಂಧಿ ಪ್ರತಿಭಟನೆಗೆ ಬರ್ತಾ ಇರೋದು. ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಹೆಸರಿನಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿದೆ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ. cm siddaramaiah ಇರ್ತಾರೆ, D C M D K Shivakumar ಇರ್ತಾರೆ, ಎಐಸಿಸಿ ಅಧ್ಯಕ್ಷ mallikarjuna kharge, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಪ್ರತಿಭಟನೆ ಆದ ನಂತರ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡ್ತಾರೆ. ಚುನಾವಣಾ ಆಯೋಗದವರೆಗೂ ಕೂಡ ಕಾಲ್ನಡಿಗೆ ಮೂಲಕ ರಾಹುಲ್ ಗಾಂಧಿ ತೆರಳ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮ ಆಗಿದೆ ಅಥವಾ ಲಕ್ಷಗಟ್ಟಲೆ ಮತಗಳ್ಳತನ ಆಗಿದೆ ಅನ್ನೋದು ರಾಹುಲ್ ಗಾಂಧಿ ಅವರ ಆರೋಪ. ಹಾಗಾಗಿನೇ ರಾಹುಲ್ ಗಾಂಧಿ ಅವರು ನಾವು ಆರು ತಿಂಗಳುಗಳ ಕಾಲ ಒಂದು ಅಧ್ಯಯನವನ್ನ ನಡೆಸಿದ್ವಿ. ಆ ಅಧ್ಯಯನದಲ್ಲಿ ನಮ್ಗೆ ಬರೀ ಒಂದು ಮಹದೇವಪುರದಲ್ಲೇ ಎಷ್ಟು ಮತಗಳ್ಳತನ ಆಗಿದೆ ಅನ್ನೋದು ಗೊತ್ತಾಗಿದೆ. ಬಿಜೆಪಿಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನ್ ಸಮೀಕ್ಷೆ ನಡೆಸಿದ್ರಲ್ಲ, ಆಗ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ನಲವತ್ತಾರು ಮತಗಳ ಮುನ್ನಡೆ ಇದೆ ಅನ್ನೋದು ಗೊತ್ತಾಗಿತ್ತು. ಆದ್ರೆ ನಾವು ಅಧ್ಯಯನ ಮಾಡಿದಾಗ ಗೊತ್ತಾಯ್ತು, ಒಂದು ಲಕ್ಷದ ಇನ್ನೂರ ಐವತ್ತು ಮತದಾರರು ನಕಲಿ ಮತದಾರರು ಮಹದೇವಪುರ ಕ್ಷೇತ್ರದಲ್ಲೇ ಇದ್ದಾರೆ ಅಂತ. ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಒಂದು ಡೇಟಾವನ್ನ ರಿಲೀಸ್ ಮಾಡಿದ್ದಾರೆ. ಈ ರೀತಿಯಾಗಿ ಅಂದ್ರೆ ಒಟ್ಟು ಹದಿನಾರು ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗೆದ್ದು ಬರಬೇಕಾಗಿತ್ತು. ಸಮೀಕ್ಷೆಗಳಲ್ಲೂ ಕೂಡ ಅದೇ ರೀತಿಯಾಗಿ ಮುನ್ನಡೆ ಸಾಧಿಸ್ತೀವಿ ಅನ್ನೋದು ಕಂಡು ಬಂದಿತ್ತು. ಆದ್ರೆ ನಾವು ಗೆದ್ದಿದ್ದು ಮಾತ್ರ ಬರೀ ಒಂಬತ್ತು ಕ್ಷೇತ್ರಗಳಲ್ಲಿ. ಇದು ಹೇಗ್ ಸಾಧ್ಯವಾಯ್ತು? ಇಲ್ಲಿ ನಕಲಿ ಮತದಾರರನ್ನ ಕರ್ಕೊಂಡು ಬಂದಿದ್ದಾರೆ ಬಿಜೆಪಿಯವರು ಅನ್ನೋದು ರಾಹುಲ್ ಗಾಂಧಿಯವರ ಆರೋಪ. ಹಾಗಾಗಿನೇ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಆರು ತಿಂಗಳ ಅಧ್ಯಯನ ಮಾಡಿದ್ದೇವೆ, ಎಲ್ಲೆಲ್ಲಿ ಹೇಗೆ ಹೇಗೆ ಮತಗಳ್ಳತನ ಆಗಿದೆ ಅಂತೇಳಿ. ಕೆಲವರು ತಮ್ಮ ತಂದೆಯ ಕಾಲಂನಲ್ಲಿ ಬೇಜಾನಾಗಿ ತಪ್ಪು ತಪ್ಪಾಗಿ ಇಂಗ್ಲಿಷ್ ಅಕ್ಷರಗಳನ್ನ ಬರೆದು ತಪ್ಪು ದಾಖಲೆಗಳನ್ನ ಕೊಟ್ಟಿದ್ದಾರೆ. ಇನ್ನು ಕೆಲವರು ಒಬ್ಬರೇ ವ್ಯಕ್ತಿ ನಾಲ್ಕು ಮತಗಳ ಮತಗಟ್ಟೆಗಳಲ್ಲಿ ತಮ್ಮ ವೋಟರ್ ಐಡಿಯನ್ನ ಹೊಂದಿದ್ದಾರೆ. ಅದೇ ರೀತಿಯಾಗಿ ಕೆಲವರು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ ಮೂರು ರಾಜ್ಯಗಳಲ್ಲೂ ಕೂಡ ವೋಟರ್ ಐಡಿಯನ್ನ ಹೊಂದಿದ್ದಾರೆ. ಇದೆಲ್ಲವೂ ಕೂಡ ಹೇಗ್ ಸಾಧ್ಯ ಆಯಿತು ಅನ್ನೋದು ರಾಹುಲ್ ಗಾಂಧಿಯವರ ಪ್ರಶ್ನೆ. ಹಾಗಾಗಿನೇ ಇದೆಲ್ಲವನ್ನ ಡೇಟಾ ಇಟ್ಕೊಂಡು ಇವತ್ತು ಈ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರು ದೆಹಲಿಯಿಂದ ಇವತ್ತು ಬೆಂಗಳೂರಿಗೆ ಎಚ್ ಎ ಎಲ್ ವಿಮಾನ ನಿಲ್ದಾಣಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದಿಳಿತಾರೆ. ತದನಂತರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನೆ, ಎರಡು ಗಂಟೆಗಳ ಕಾಲ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ಚುನಾವಣಾ ಆಯೋಗದವರೆಗೂ ಕೂಡ ಕಾಲ್ನಡಿಗೆಯಲ್ಲಿನೇ ಹೋಗಿ ದೂರನ್ನ ದಾಖಲು ಮಾಡ್ತಾರೆ. ಈಗೇನು ಮಹದೇವಪುರದಲ್ಲಿ ಆಗಿರುವಂತ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಒಂದು ಪಿ ಪಿ ಟಿಯನ್ನೇ ರೆಡಿ ಮಾಡಿ ಪ್ರೆಸೆಂಟ್ ಮಾಡಿದ್ರು ರಾಹುಲ್ ಗಾಂಧಿ ಅವರು. ಅದೆಲ್ಲವನ್ನು ಕೂಡ ಈಗ ದಾಖಲೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಆ ದಾಖಲೆಗಳ ಸಮೇತ ಚುನಾವಣಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಅಂದ್ರೆ ಪ್ರಜಾಪ್ರಭುತ್ವದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ಇದೆ. ಆದ್ರೆ ಈ ಪ್ರಜಾಪ್ರಭುತ್ವ ಇರುವಂತ ನಮ್ಮ ರಾಷ್ಟ್ರದಲ್ಲಿ, ಭಾರತದಲ್ಲಿ ಹೀಗಾಗೋದಕ್ಕೆ ನಾವು ಬಿಡಬಾರ್ದು. ಮತಗಳ್ಳತನದಿಂದಾಗಿ ಪಕ್ಷ ಗೆಲುವನ್ನ ಸಾಧಿಸಿ ಜನರಿಗೆ ದ್ರೋಹ ಮಾಡ್ತಾ ಇರುವಂತ ಪಕ್ಷದ ಜನರಿಗೆ ನಾವು ಸರಿಯಾದ ಪಾಠವನ್ನ ಕಲಿಸ್ತೀವಿ. ಹಾಗಾಗಿನೇ ಈ ರೀತಿಯಾಗಿ ನಾವು ಅಧ್ಯಯನ ಮಾಡಿರೋದು ಅನ್ನುವಂಥ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯವರು ಒಂದಷ್ಟು ಡೇಟಾ ಸಮೇತ ಬರ್ತಾ ಇದ್ದಾರೆ. ಬಟ್ ಈ ಪ್ರತಿಭಟನೆ, ಈ ಹೋರಾಟ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ? ಕಾಂಗ್ರೆಸ್ಸಿಗೆ ಪ್ಲಸ್ ಪಾಯಿಂಟ್ ಆಗುತ್ತಾ? ನಿಜಕ್ಕೂ ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ಮತಗಳ್ಳತನ ಆಗಿದ್ದೇ ಆದ್ರೆ ಅದು ಹೊರಗೆ ಬರಲೇಬೇಕು. ಎಲ್ಲೆಲ್ಲಿ ಎಷ್ಟೆಷ್ಟು ನಕಲಿ ವೋಟರ್ I ಡಿಗಳನ್ನ ಮಾಡಿಸಿದ್ದಾರೆ, ಎಷ್ಟು ದುಡ್ಡು ಕೊಟ್ಟು ವೋಟನ್ನ ಹಾಕ್ಸ್ಕೊಂಡಿದ್ದಾರೆ, ಒಬ್ಬ ಮತದಾರ ನಾಲ್ಕು ನಾಲ್ಕು ವೋಟರ್ I ಡಿಯನ್ನ ಹೊಂದಿ ನಾಲ್ಕು ನಾಲ್ಕು ಕ್ಷೇತ್ರಗಳಲ್ಲಿ ವೋಟ್ ಮಾಡಿ ಗೆಲ್ಲದೆ ಇರುವಂತ ಪಕ್ಷವನ್ನ ಗೆಲ್ಸಿದ್ದಾರೆ ಅನ್ನೋದೇ ಆದ್ರೆ ಅದು ಸಾಬೀತಾಗಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಒಂದು ಯಶಸ್ಸು ಸಿಗುತ್ತೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದಕ್ಕೂ ಕೂಡ ಒಂದು ಬೆಲೆ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥ ಒಂದು ಹೆಮ್ಮೆ ಇದೆ. ಆದ್ರೆ ಒಳಗೊಳಗೆ ಈ ರೀತಿಯಾಗಿ ಮತಗಳ್ಳತನ ಆಗ್ತಾ ಇದೆ ಅನ್ನೋದು ನಿಜಾನೇ ಆದ್ರೆ ಅದು ಸಾಬೀತಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಹುಲ್ ಗಾಂಧಿಯವರ ಹೋರಾಟ ಇವತ್ತು ಬೆಂಗಳೂರಿನಲ್ಲಿ ನಡೆಯುತ್ತೆ.